ಬೆಳಗಾವಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ. ಕಾಗವಾಡ ಮತಕ್ಷೇತ್ರದ ಜಂಬಗಿ ಗ್ರಾಮಕ್ಕೆ ಪ್ರತಿಸ್ಪರ್ಧಿಗಳೇ ಇಲ್ಲ. ನೂತನ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿ ಸಂಧ್ಯಾ ಯಶವಂತ್ ಪಾಟೀಲ್ ಆಯ್ಕೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಮತಕ್ಷೇತ್ರದ ಜಂಬಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ನಾಲ್ಕರಲ್ಲಿ ಗ್ರಾಮ ವಿಕಾಸ ಪಕ್ಷಾತೀತ ಬೆಂಬಲಿತ ಅಭ್ಯರ್ಥಿ ಸಂಧ್ಯಾ ಯಶವಂತ್ ಪಾಟೀಲ್ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ಅವಿರೋಧವಾಗಿ ಆಯ್ಕೆಗೆ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದ್ದಾರೆ. ಈ ವೇಳೆ ಸಂಧ್ಯಾ ಅವರ ಪತಿ ಮುಖಂಡ ಯಶವಂತ್ ಪಾಟೀಲ್ ಅವರು ಮಾತನಾಡಿ, ಕಳೆದ ಐದು ವರ್ಷದಲ್ಲಿ ನಾನು ಸದಸ್ಯನಾಗಿದ್ದಾಗ ವಾರ್ಡ್ನಲ್ಲಿ ಹಲವು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಅದರ ಫಲವಾಗಿ ನಾಲ್ಕನೇ ನಂಬರ್ ವಾರ್ಡಿನಲ್ಲಿ ಪತ್ನಿ ಸಂಧ್ಯಾ ಅವರನ್ನು ಜನರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಿರಿಯರು, ಮುಖಂಡರು, ಯುವಕರು ಮತ್ತು ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದೆಯೂ ಅಭಿವೃದ್ಧಿ ಕಾಮಗಾರಿಗಳನ್ನು ವಾರ್ಡ್ನಲ್ಲಿ ಮಾಡುತ್ತೇನೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಸರ್, ನಮ್ಮ ಗ್ರಾಮದಲ್ಲಿ ಇದು ಹೋದ ಐದು ವರ್ಷದಾಗ ನಾವು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ, ಅದೆಲ್ಲ ಅಭಿವೃದ್ಧಿ ಕೆಲಸವನ್ನು ನೋಡಿ ಜನರ ನಮ್ಮ ಜನರ ಶಕ್ತಿಯಿಂದ, ಜನರ ಮಾಡಿದ ಆಶೀರ್ವಾದದಿಂದ ನಾವು ಇವತ್ತು ಅನ್ಅಪೋಸ್ ಆಗಿದ್ದೀವಿ. ಅದಕ್ಕೆ ನಮ್ಮ ಹಿರಿಯರಾದಂಥ ತುಕಾರಾಮ್ ಪಾಟೀಲ್ ಆಗಿರ್ಬೋದು, ಇನ್ನು ಸೊಂದ್ಕರ್ ಆಗಿರ್ಬೋದು ಮತ್ತು ಹಿರಿಯರಾದವರು ಅವರೆಲ್ಲರ ಎಲ್ಲರ ಹಿರಿಯರ ಆಶೀರ್ವಾದದಿಂದ ನಾವು ಅನ್ಅಪೋಸ್ ಆಗಿದ್ದೀವಿ. ನಾವು ಏನು ಇವಾಗ ಆಶ್ವಾಸನೆ ಕೊಟ್ಟಿದ್ದೀವಿ, ಆ ಆಶ್ವಾಸನೆ ಎಲ್ಲ ಈಡೇರಿಸುವಂಥ ನಾವು ಕೂಡ ಪ್ರಯತ್ನ ಮಾಡ್ತೀವಿ. ಆ ನಂತರ ನಮ್ಮದು ಏನು ಪ್ಯಾನಲ್ ಐತಿ, ಆ ಪ್ಯಾನಲ್ಗೋಸ್ಕರ ಪ್ಯಾನಲ್ ಗೆಲ್ಲಿಸಿ ಬರಬೇಕಂತ ಅದನ್ನೂ ಪ್ರಯತ್ನ ಮಾಡ್ತೀವಿ.
ಮತದಾರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮತದಾರರಿಗೆ ಸರ್, ನಮಗೆ ಇವಾಗ ಅವರು ನಾವು ಅನ್ಅಪೋಸ್ ಆಗ್ಬೇಕಂದ್ರೆ ಅವ್ರ ಆಶೀರ್ವಾದದಿಂದ ಅನ್ಅಪೋಸ್ ಆಗಿದ್ದೀವಿ. ಅವ್ರು ಎಲ್ಲರಿಗೆ ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ವೇಳೆ ಬಂಡು ಸೂರ್ಯವಂಶಿ, ಗೋಪಾಲ ಕೊಳೆಕರ, ಸುಖದೇವ ಸೋಂದಕರ, ತುಕಾರಾಂ ಪಾಟೀಲ್, ಸುನೀಲ್ ಪಾಟೀಲ್, ಸತೀಶ್ ಜಾಧವ, ಪ್ರದೀಪ್ ಜಾಧವ, ರವಿ ವಾಘಮಾರೆ, ರತ್ನಾಕರ್ ಪಾಟೀಲ್, ಮೊಹಮ್ಮದ್ ಯಾದವಾಡ ಸೇರಿದಂತೆ ಅನೇಕ ಗಣ್ಯರು ಮತ್ತು ಬೆಂಬಲಿಗರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ಸಮಗ್ರ ನ್ಯೂಸ್.